ನಿಂಗೆ ಏನ್ ಆಗ್ತಿದೆ ಇಲ್ಲಿ ಅನ್ನೋದೇ ಗೊತ್ತಿಲ್ಲ, ಒಟ್ರಾಸಿ ಬಂದ್ಬಿಟ್ಟು ಬೈತೀಯ. ಅದಲ್ಲ ಅವಳ ಅಪ್ಪ ಬೇರೆ, ನಾನು ಅಲ್ಲಿಗೆ ಹೋಗೋವರೆಗೂ ನೀನು ಅಳಿಸ್ತಿದ್ದೆ, ಇನ್ನೂ ಅಳಿಸ್ತಿದ್ದೆ ಅಂತ. ಇಲ್ಲಿ ಏನಕ್ಕೆ ಅಳ್ತಿದ್ದಾಳೆ ಅನ್ನೋದೇ ಗೊತ್ತಿಲ್ಲ ಇವ್ರಿಗೆ. ಹಂಗಲ್ವಾ? ಹಂಗೂ ಅಲ್ವಾ? ಮತ್ತೆ ನಂಗೆ
ನೀವು ಹೋತರ ಹೋತರ ಕತೆ ಬರ್ತಿಲ್ಲ ನಿಂಗೆ. ಅಪ್ಪ ಎಲ್ಲಿ ಕಟ್ಟಿದ್ರು
ಪಾಪಚ್ಚಿ.
ಹಂಗಲ್ವಾ? ಹಂಗೂ ಅಲ್ವಾ? ಮತ್ತೆ ನಂಗೆ
ಕಟ್ಬೇಕು.
ಅದ್ನೂ ಆ ಕಡೆನೆ ಕಟ್ಬೇಕಾ? ಈ ಕಡೆ ಯಾವ ಜುಟ್ಟು ಅಲ್ವಾ?
ಕಾಣ್ಬೇಕು ಹಂಗೆ.
ಓ, ಅದು ಆ ಕಡೆ ಕಾಣ್ಬೇಕಾ? ಹಾ,
ಈ ಕಡೆನೂ, ಈ ಕಡೆನೂ, ಇದು ಈ ಕಡೆ ಆಗ್ಬೇಕು.
ನಂಗೆ ಅರ್ಥ ಆಗ್ಲಿಲ್ಲ.
ಇದು ಇದೆಲ್ಲ ಇದು ಇದನ್ನ ಇಲ್ಲಿರ್ಬೇಕು.
ಮೂರು ಹಾ, ಓ, ಮೂರು ಒಟ್ಟಿಗೆ ಇರ್ಬೇಕಾ? ಅದೇ ತಾನೇ ಹೇಳಿದ್ದು, ಈ ಜುಟ್ಟು ಈ ಜುಟ್ಟು ಮತ್ತೆ ಈ ಜುಟ್ಟು ಮೂರು ಒಂದೇ ಸೈಡ್ ಇರ್ಬೇಕಾ?
ಅಲ್ಲ ಇಲ್ಲಿ ಇದನ್ನ ಇಲ್ಲಿ ಕಟ್ಟಿ ಹಂಗೆ.
ಹಾ, ಓಕೆ, ಇದು ಇಟ್ಕೊಳ್ಳೆ, ಕಟ್ತೀನಿ.
ಮತ್ತೆ ನೀವು ಹೋತರ ಹೋತರ ಕತೆ ಬರ್ತಿಲ್ಲ ನಿಂಗೆ.
ಸರಿ, ಅವತರ ಅವತರ ಕಟ್ ಬಂತಾ? ಸರಿ, ಬೈ.
ಫ್ರಂಟಿಗೆ.
ಇಲ್ಲೇ ಕಟ್ಬೇಕಾ?
ಇದನ್ನ ಅಮ್ಮ
ಹೆಂಗ ತಡಿ, ಫಸ್ಟಿಂದ ಕಟ್ತೇನೆ, ಫಸ್ಟಿಂದ ಕಟ್ತೀನಿ. ಫಸ್ಟಿಂದ ಹೇಳು ಕಂದಮ್ಮ, ಮೂರ್ ಜುಟ್ಟು ಒಂದೇ ಸೈಡ್ ಬರ್ಬೇಕಾ?
ತ್ರೀ ಜದ್ದು ಇದನ್ನ ಈ ಕಡೆ ಬರ್ಬೇಕು, ಇದನ್ನ ಈ ಕಡೆ ಬರ್ಬೇಕು, ಇದನ್ನ ಈ ಕಡೆ ಬರ್ಬೇಕು. ಇಲ್ಲಲ್ಲ, ಇಲ್ಲಿ. ಆಮೇಲೆ ಇದನ್ನ ಇಲ್ಲೇ, ಅದನ್ನ ಇಲ್ಲೇ.
ಹ್ಮ್,
ಮೂನು ಸ್ಟ್ರೈಟ್.
ಮೂರು ಸ್ಟ್ರೈಟೇ ಇರ್ಬೇಕಾ?
ಅಮ್ಮ ಮತ್ತೆ ನೀನು ಹೋದರ ಹೋದರ
ಅಪ್ಪು ಅವತರ ಅವತರ ಕಟ್ಟಿದ್ಯಾ ಅಂತಿದ್ದಾಳೆ.
ಅಪ್ಪ ಈ ಸುತ್ತನ ಈ ಕಡೆ ಕಟ್ತೀರ, ಕಾಸು ಬೇಕ್ತೀರಿ.
ಏ ಅಳ್ಬೇಡ, ಸುಮ್ಮನೆ ಇರು ಶ್ರೇಯಾ. ಎಂದಿ ಕಳ್ತೀಯ ನೀನು? ದೊಡ್ಡ ಹುಡುಗಿ ತಿಂತೀಯ, ಅಳ್ಬಾರ್ದು ಆಯ್ತಾ? ಖುಷಿ ಖುಷಿಯಾಗಿ ಮಾತಾಡಿ ಅಂತಂದ್ರೆ ಮಮ್ಮಿ ಹಂಗಲ್ಲ ಹಿಂಗೆ ಅಂತ ಹೇಳು. ಸುತ್ತಮ ಸೂಪರ್ ಆಯ್ತು ತಿಂಡಿದು. ಹ್ಞೂ
ಇನ್ನೊಂದು ರಬ್ಬರ್ ಬ್ಯಾಂಡ್ ಇತ್ತಲ್ಲ ಇಲ್ಲಿ.
ಅಮ್ಮ ಅಪ್ಪ ಎಲ್ಲಿ ಕಟ್ಟಿದ್ರು ಬನ್ನಿ.
ಅಮ್ಮ, ಇನ್ನೊಂದು ರಬ್ಬರ್ ಬ್ಯಾಂಡ್ ಕೊಡು.
ಮತ್ತೆ ಎಲ್ಲಿ ಕಟ್ಬೇಕಂತ ಅವಳು ಕೇಳು.
ಕೊಡು ಕೊಡು, ರಬ್ಬರ್ ಬ್ಯಾಂಡ್ ಕೊಡು.
ಇದನ್ನ ಇಲ್ಲ ಬರ್ಬೇಕು ಗೊತ್ತಿಲ್ವಾ?
ನಿಂಗೆ ಏನ್ ಆಗ್ತಿದೆ ಇಲ್ಲಿ ಅನ್ನೋದೇ ಗೊತ್ತಿಲ್ಲ, ಒಟ್ರಾಸಿ ಬಂದ್ಬಿಟ್ಟು ಬೈತೀಯ. ಇನ್ನೊಂದು ರಬ್ಬರ್ ಬ್ಯಾಂಡ್ ಅಲ್ಲಿ ಶ್ರೇಯಾ. ಹೋಗ್ ನೋಡು.
ಪಾಪಚ್ಚಿ. ಅಲ್ಲ, ಅಲ್ಲಿ ಅಲ್ಲಿ ಫಸ್ಟ್ ಕೊಡು. ಮಮ್ಮಿ ಮಮ್ಮಿಗೆ ಹಗ್ಗ ಹಾಕು. Thank you so much ಬರಪ್ಪ.
ಛೀ! ಇಲ್ಲಿ ಕೂತ್ಕೊ ಇಲ್ಲಿ. ಹತ್ತು ತರ ಕಟ್ಟಿಸ್ಕೊಂಡಿದ್ದಾಳೆ. ಹತ್ತು ತರ ಅಂದ್ರೆ ಹತ್ತು ತರನೇ. ಇದು ಯಾವ ಫ್ಯಾಷನ್ ಶ್ರೇಯಾ?
ಎಲ್ಲಿ ನೋಡ್ಕೊಂಡಿದ್ ನೀನು?
ಒಂದು ಚಿಕ್ಕ ಮಗು ಕತ್ಕೊಂಡಿತ್ತು.
ಹ್ಮ್ ನೀನು ದೊಡ್ಡ ಮಗುನಾ?
ನಾನು ಒಂದು
ಸೀರಿಯಸ್ಲಿ, ಇನ್ ಸ್ಕೂಲಿಗೆ ಹೋಗ್ಬೇಕಾದ್ರೆ ಇನ್ ಯಾವ ತರ ಕಷ್ಟ ಇರುತ್ತೆ ತರ.
ಅಳುನೇ ಬಂತಲ್ಲ ನಿನಗೆ.
ಅದ್ರಲ್ಲಿ ಅವಳ ಅಪ್ಪ ಬೇರೆ, ನಾನು ಅಲ್ಲಿಗೆ ಹೋಗೋವರೆಗೂ ನೀನು ಅಳಿಸ್ತಿದ್ದೆ, ಇನ್ನೂ ಅಳಿಸ್ತಿದ್ದೆ ಅಂತ. ಇಲ್ಲಿ ಏನಕ್ಕೆ ಅಳ್ತಿದ್ದಾಳೆ ಅನ್ನೋದೇ ಗೊತ್ತಿಲ್ಲ ಇವ್ರಿಗೆ.
ಹ್ಮ್
ಇಷ್ಟ ಆಯ್ತಾ ಹೇರ್ ಸ್ಟೈಲು?
ಇಷ್ಟ ಆಯ್ತು. ಈ ಥರನ ಹೇಳಿನ
ಅವತಾರ ಹೋಗು, ಹೋಗ ಕಡೆ.
ಚೆನ್ನಾಗಿಲ್ಲ?
ಹಾ,
ಚೆನ್ನಾಗಿಲ್ಲ.
ಹ್ಮ್.
ಇಲ್ಲಿ ಕೇಳು.
ಪಿಜ್ಜಾ ಆರ್ಡರ್ ಪಿಜ್ಜಾ
ಅಲ್ಲ ಹೇಳು, ಹೆಂಗಿದ್ಯಾ ಹೆಂಗಿದ್ಯಾ ಹೆಂಗಿದ್ದೀನಿ ಕೇಳು.
ಹೆಂಗಿದ್ನಿ ಫ್ರೆಂಡ್ಸ್? ಕೆಳಗಡೆ ಕ್ಲಿಕ್ ಮಾಡಿ.
<laughs>
ಚಾಕ್ಲೇಟ್ಸ್ ಏನಕ್ಕೆ? ಯಾಕೆ ಚಾಕ್ಲೇಟ್ಸ್ ಕೊಡ್ತಾ ಇದ್ದೀರಾ? ಹ್ಮ್ ಸಾಕು.